Hi guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದೆ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ರೆಸಿಪಿ ಬಂದು ಮಡಿಕೆ ಕಾಳಿನ ಸಾಗು. ಅದನ್ನು ಒಂದಿನ ರಾತ್ರಿ ನೆನೆಸ್ಬಿಟ್ಟು, ಮಡಿಕೆ ಕಾಳು ಹೆಸರು ಕಾಳನ್ನು ನೆನೆಸ್ಬಿಟ್ಟು ಅದಕ್ಕೆ ಈರುಳ್ಳಿ ಆ್ಯಂಡ್ ಆಲೂಗಡ್ಡೆಯನ್ನು ಹಾಕಿ 3 ವಿಷಲನ್ನು ಕೂಗಿಸ್ಕೊಂಡು ಅದನ್ನ ತಣ್ಣಗಾಗೋಕ್ಕೆ ಬಿಡಿ ಗೈಸ್.
ದೂರ ಇಲ್ಲ.
ಆ್ಯಂಡ್ ಇನ್ನೊಂದು ಕಡೆ ಚಕ್ಕೆ, ಲವಂಗ, ಮೆಣಸು, 5-6 ಒಣಮೆಣಸು, ಕೊತ್ತಂಬರಿ ಬೀಜ, ಸೋಂಪು ಕಾಳು, ಜೀರಿಗೆ ಇವನ್ನೆಲ್ಲನ ಹುರ್ಕೊಂಡು ಒಂದು ಮಿಕ್ಸಿ ಜಾರಿನಲ್ಲಿ ಹಾಕಿಬಿಟ್ಟು ಕಾಯನ್ನು ತುರ್ಕೊಂಡು ಅರ್ಧ ಕಪ್ ಆಗೋಷ್ಟು ಕಾಯಿ ಹಾಕಬೇಕು.
ಮನೆಗೆ.
ಅದನ್ನ ತುರ್ಕೊಂಡು ಇದನ್ನೆಲ್ಲವನ್ನು ಒಂದು ನುಣ್ಣಗಾಗಿ ಪೇಸ್ಟ್ ಮಾಡ್ಕೊಳ್ಬೇಕು ಗೈಸ್. ಆ್ಯಂಡ್ ಅದನ್ನ ನೀವು ಏನು ಬೇಯಿಸ್ಕೊಂಡಿರ್ತೀರಲ್ವ, ಆ ಒಂದು ಇದಕ್ಕೆ ಮಸಾಲೆಗೆ ಹಾಕಿಬಿಟ್ಟು ಕಾಳಿಗೆಲ್ಲ ಹಾಕಿಬಿಟ್ಟು ಅದನ್ನ ನೀಟಾಗಿ ಕಲಿಸ್ಕೊಳ್ಬೇಕು. ಆ್ಯಂಡ್ ಅದನ್ನ ಒಂದು ಹಸಿ ವಾಸನೆ ಹೋಗಲಿ ತನಕ ಕುದಿಸ್ಕೊಳ್ಬೇಕು ಗೈಸ್. ಅದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಂಡ್ 2 ಚಮಚ ಸಕ್ಕರೆ, ಹುಳಿಗೆ ಎಷ್ಟು ಬೇಕೋ ಅಷ್ಟು ಹುಣಸೆಹಣ್ಣು ರಸ ಹಾಕ್ಕೊಳ್ಬೋದು ನೀವು. ಅದನ್ನ ಹಾಕ್ಬಿಟ್ಟು ನೀಟಾಗಿ ಹಸಿ ವಾಸನೆ ಹೋಗಲಿ ತನಕ ಕುದಿಸಿದ್ರೆ ಮಡಿಕೆ ಕಾಳಿನ ಸಾಗು ರೆಡಿ ಗೈಸ್. ಇದು ದೋಸೆಗೆ, ಚಪಾತಿಗೆ, ಪೂರಿಗೆ ಎಲ್ಲನೂ ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ರೆಸಿಪಿಯಾಗಿದೆ ಇದು. Bye guys, thanks for watching.